ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಗರುಡ ಪುರಾಣದಲ್ಲಿ ಶ್ರೀಮನ್ನಾರಾಯಣರು ಗರುಡನಿಗೆ ಒಬ್ಬ ಮನುಷ್ಯ ತೀರಿಕೊಂಡರೆ ಆತನ ಮಕ್ಕಳು ಶ್ರಾದ್ದವನ್ನು ಹೇಗೆ ವಿಧಿ ವಿಧಾನಗಳಿಂದ ಮಾಡಬೇಕೆಂದು ಹೇಳಿದ್ದಾರೆ. ಜೊತೆಗೆ ದಾನ, ಪಿಂಡದಾನ, ಗೋದಾನದ ವಿಧಿಗಳನ್ನು ಯಾವ ತರಹ ಮಾಡಿದರೆ ಪಿತೃಗಳಿಗೆ ಸುಖವಾಗುತ್ತೆ ಎಂದು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಆ ಪಿತೃಗಳು ಎಂದರೆ ಯಾರು, ನಾವು ಮಾಡಿದ ಶ್ರಾದ್ದಗಳಿಂದ ಅವರಿಗೆ ತೃಪ್ತಿ ಆಗುವುದು ಹೇಗೆ, ಶ್ರಾದ್ದಗಳಲ್ಲಿ ಭೂಲೋಕದ ಮಾನವರಾದ ನಾವು ಇಲ್ಲಿ ಇಟ್ಟ ಪಿಂಡಾನ್ನವು ಸ್ವರ್ಗದಲ್ಲಿಯೋ ಅಥವಾ ನರಕದಲ್ಲಿಯೋ ಇದ್ದ ಪಿತೃಗಳಿಗೆ ಮುಟ್ಟುವ ಬಗೆ ಎಂತಹದ್ದು, ಹಾಗೂ ಬೇರೆ ಬೇರೆ ಪಶು ಪಕ್ಷಿ ಕ್ರಿಮಿ ಕೀಟಗಳ ಜನ್ಮದಲ್ಲಿ ಹುಟ್ಟಿರಬಹುದಾದ ಪಿತೃಗಳಿಗೆ ಇಲ್ಲಿ ನಾವಿಟ್ಟ ಅಕ್ಕಿಯ ಅನ್ನ ಉಪಯೋಗವಾಗುವ ಕ್ರಮ ಯಾವುದು? ಇದು ಜನ್ಮಜಯ ಮಹಾರಾಜನು ವೈಶಂಪಾಯನರಿಗೆ ಕೇಳಿದಾಗ ಧರ್ಮರಾಜ ಮತ್ತು ಭೀಷ್ಮಾಚಾರ್ಯರ ನಡುವೆ ನಡೆದ ಸಂಭಾಷಣೆಯನ್ನು ಹೇಳುತ್ತಾರೆ. ಧರ್ಮರಾಜನೇ, ನಾನು ನನ್ನ ತಂದೆಯಾದ ಶಾಂತನು ಮಹಾರಾಜನ ಶ್ರಾದ್ದವನ್ನು ಒಂದು ಸಲ ಮಾಡುತ್ತಿದ್ದೆ. ಪುರೋಹಿತರ ಹೇಳಿಕೆಯಂತೆ ನಾನು ಪಿಂಡವನ್ನು ದರ್ಭದ ಮೇಲೆ ಇಡುತ್ತಿದ್ದಾಗ ನನ್ನ ತಂದೆ ಭೂಮಿಯನ್ನು ಸೀಳಿಕೊಂಡು ಬಂದು ಅದೃಶ್ಯನಾಗಿ ನಿಂತುಕೊಂಡು ಕೈಯನ್ನು ಮಾತ್ರ ನನಗೆ ಕಾಣುವಂತೆ ಚಾಚಿ, ಭೀಷ್ಮನೇ, ಪಿಂಡವನ್ನು ದರ್ಭದ ಮೇಲಿಡದೆ ನನ್ನ ಅಂಗೈಯಲ್ಲಿಯೇ ಇಟ್ಟು ಕೊಟ್ಟು ಬಿಡು ಎಂದು ಕೈಯನ್ನು ಮುಂದೆ ಮಾಡಿದನು. ಶಾಸ್ತ್ರದಲ್ಲಿ ಸತ್ತ ಪಿತೃಗಳಿಗೆ ದರ್ಭದ ಮೇಲೆಯೇ ಪಿಂಡವನ್ನು ಇಡಬೇಕೆಂದು ಹೇಳಿದ್ದಾರೆ. ನಾನು ಶಾಸ್ತ್ರ ವಿರುದ್ಧವಾಗಿ ಅಥವಾ ಸಾಕ್ಷಾತ್ತಾಗಿ ಬಂದರೂ ನಿಮ್ಮ ಕೈಯಲ್ಲಿ ಪಿಂಡವನ್ನು ಕೊಡಲಾರೆ ಎಂದು ಹೇಳಿದೆ. ಅದನ್ನು ಕೇಳಿ ತಂದೆಗೆ ಕೋಪ ಬಾರದೆ ಅತ್ಯಂತ ಸಂತೋಷವಾಗಿ, ನಿನ್ನ ಈ ಶಾಸ್ತ್ರೋಕ್ತವಾದ ಶ್ರಾದ್ದ ವಿಧಿಯಿಂದ ನನಗೆ ನಿಜವಾಗಿ ಆತ್ಮಾನಂದವಾಗಿದೆ. ನಿನಗಿರುವ ಶ್ರದ್ಧೆಯನ್ನು ಕಂಡು ನಾನು ಪ್ರಸನ್ನನಾಗಿದ್ದೇನೆ. ನಿನಗೆ ಬೇಕಾದ ವರವನ್ನು ಬೇಡು ಎಂದು ಹೇಳಿದರು. ಆಗ ನಾನು ಭಕ್ತಿಯಿಂದ ಕೈ ಮುಗಿದು ವಿನಯದಿಂದ ಶ್ರಾದ್ದದ ವಿಧಿ ವಿಧಾನ ಫಲ ಪರಿಣಾಮ ಹಾಗೂ ಅವರಿಗೆ ಪಿಂಡ ಮುಟ್ಟುವ ಪ್ರಕಾರ ಪ್ರಣಾಳಿಕೆಯನ್ನು ಮೊದಲಾದವುಗಳ ಬಗ್ಗೆ ವಿಚಾರಿಸಿದೆ. ಅದಕ್ಕೆ ಶಾಂತನು ಮಹಾರಾಜರು, ಪಿತೃಗಳೆಂದರೆ ಬ್ರಹ್ಮದೇವರ ಮಕ್ಕಳು. ಅವರನ್ನು ದೇವತೆಗಳು, ಮಾನವರು, ದಾನವರು, ಗಂಧರ್ವರು ಎಲ್ಲರೂ ಶ್ರದ್ಧೆಯಿಂದ ಅರ್ಚಿಸಿ ಫಲಪುಣ್ಯವನ್ನು ಪಡೆಯುತ್ತಾರೆ. ಮಕ್ಕಳು ಇಟ್ಟ ಶ್ರಾದ್ದದ ಅನ್ನವನ್ನು ಆದಿದೇವನ ಪುತ್ರರಾದ ಈ ಪಿತೃಗಳು ಎಂಬ ಹೆಸರಿನ ದೇವತೆಗಳೇ ತಾವು ಸ್ವೀಕರಿಸಿ ಆ ಶ್ರಾದ್ದ ಮಾಡಿದವನ ತಂದೆ, ತಾತ, ಮುತ್ತಾತರು ಇದ್ದಲ್ಲಿಗೆ ಒಯ್ದು ಅವರ ಜಾತಿಗೆ ಯೋಗ್ಯವಾದ ಆಹಾರವನ್ನಾಗಿ ಪರಿವರ್ತಿಸಿ ಕೊಡುತ್ತಾರೆ. ಹಾಗೂ ಶ್ರಾದ್ದ ಮಾಡಿದವನಿಗೂ ಅವರೇ ಪುಣ್ಯ ಪ್ರದಾನವನ್ನು ಮಾಡುತ್ತಾರೆ. ಇದರಿಂದ ಪಿತೃಗಣ ಎಂದು ಹೆಸರಾದ ದೇವತೆಗಳು ಸುಪ್ರೀತರಾಗಿ ಶ್ರಾದ್ದವನ್ನು ಮಾಡಿದವನನ್ನು ಹಾಗೂ ಅವನ ಪಿತೃಗಳನ್ನು ನರಕದಿಂದ ಪಾರು ಮಾಡಿ ಅನುಗ್ರಹಿಸುವರು. ಈ ವಿಷಯದಲ್ಲಿ ನನ್ನ ಈ ಶ್ರಾದ್ದಕ್ಕೆ ಬ್ರಾಹ್ಮಣರಾಗಿ ಬಂದ ಮಹರ್ಷಿ ಮಾರ್ಕಂಡೇಯರನ್ನು ವಿಚಾರಿಸು. ಪಿತೃಭಕ್ತರಾದ ಅವರು ನಿನಗೆ ತಾವು ಪ್ರತ್ಯಕ್ಷ ಕಂಡ ಹಾಗೂ ಕೇಳಿದ ಅನೇಕ ವಿಷಯಗಳನ್ನು ನಿರೂಪಿಸಿ ನಿನ್ನ ಎಲ್ಲಾ ಶಂಕೆಗಳನ್ನು ದೂರ ಮಾಡುತ್ತಾರೆ ಎಂದು ಹೇಳಿ ಶಾಂತನು ಮಹಾರಾಜನು ಅಂತರ್ಧಾನವನ್ನು ಹೊಂದಿದರು. ನಂತರ ಭೀಷ್ಮರು ಮಾರ್ಕಂಡೇಯರಿಗೆ ನಮಿಸಿ ಕೇಳಲಾಗಿ, ಜ್ಞಾನ ನಿಧಿಗಳಾದ ಮಾರ್ಕಂಡೇಯರು ಹೀಗೆ ನುಡಿದರು: ನಿನ್ನ ಈ ಪಿತೃ ಜಿಜ್ಞಾಸೆಯನ್ನು, ಜ್ಞಾನ ಪಿಪಾಸೆಯನ್ನು ಕಂಡು ನಾನು ಅತ್ಯಂತ ಸುಪ್ರೀತನಾಗಿದ್ದೇನೆ. ನನಗೆ ದೀರ್ಘಾಯುಷ್ಯ ಲಾಭವಾದದ್ದು ಪಿತೃಗಳ ಆಶೀರ್ವಾದದಿಂದಲೇ. ಹಿಂದೆ ಒಮ್ಮೆ ನಾನು ಮೇರು ಪರ್ವತದ ಉತ್ತುಂಗ ಶೃಂಗ ರಂಗದಲ್ಲಿ ಸಹಸ್ರ ವಾರ್ಷಿಕವಾದ ತಪೋನುಷ್ಠಾನದಲ್ಲಿ ನಿರತನಾಗಿದ್ದೆ. ಆಗ ಒಂದು ದಿನ ದಿವ್ಯ ವಿಮಾನವೊಂದು ಮೇರುಗಿರಿಯ ಉತ್ತರ ದಿಶೆಯ ಶಿಖರ ಶ್ರೇಣಿಯಲ್ಲಿ ಇಳಿಯುತ್ತಲಿರುವುದನ್ನು ನಾನು ಕಂಡೆನು. ಅದರಿಂದ ವೈಶ್ವಾನರ ಕುಮಾರನಂತೆ ಹೆಬ್ಬೆರಳಿನ ಆಕಾರದ ಓರ್ವ ತೇಜಃಪುಂಜನಾದ ಕುಮಾರನು ಪವಡಿಸಿದ್ದು ಕಂಡುಬಂದನು. ಅಂಗುಷ್ಟ ಮಾತ್ರಾಕಾರದ ಆ ಜ್ಯೋತಿ ಪುರುಷನನ್ನು ಕಂಡು ನಾನು ದಿಗ್ಗನೆ ಎದ್ದು ಬಗ್ಗಿ ನಮಸ್ಕರಿಸಿದೆ. ಆಗ ಪಿತೃನಿಷ್ಠನಾದ ಮಾರ್ಕಂಡೇಯನೇ, ನಾನು ಬ್ರಹ್ಮದೇವರ ಮಾನಸ ಪುತ್ರ ಶ್ರೀಮನ್ನಾರಾಯಣನ ಅಂಶಭೂತನಾದ ನನ್ನನ್ನು ಸನತ್ ಕುಮಾರವೆಂದು ಕರೆಯುತ್ತಾರೆ. ನನಗೆ 7 ಜನ ತಮ್ಮಂದಿರು. ಅವರು ಸಪ್ತ ಋಷಿಗಳೆಂದು 7 ಲೋಕದಲ್ಲಿ ಖ್ಯಾತಿ ಕೀರ್ತಿಯನ್ನು ಹೊಂದಿದ್ದಾರೆ. ನಾನು ಪ್ರಜಾಧರ್ಮ ಕಾಮಕರ್ಮಗಳನ್ನು ಬಿಟ್ಟು ನೈಷ್ಠಿಕ ಬ್ರಹ್ಮಚರ್ಯದಿಂದ ಸನ್ಯಾಸ ಧರ್ಮವನ್ನು ಪಾಲಿಸುತ್ತಿದ್ದೇನೆ. ನಿನ್ನ ಈ ಘೋರವಾದ ತಪೋನುಷ್ಠಾನದಿಂದ ಸುಪ್ರೀತನಾಗಿ ಬಂದಿದ್ದೇನೆ. ಕೇಳು, ಏನು ವರಬೇಕು? ಆಗ ನಾನು ಇದೇ ಶ್ರಾದ್ದ ಹಾಗೂ ಪಿತೃ ಸಂತರ್ಪಣದ ಬಗ್ಗೆ ಅವರನ್ನು ವಿಚಾರಿಸಿದೆ. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮದೇವರು ಭಗವದ್ ಆರಾಧನೆಗಾಗಿ ದೇವಗಣವನ್ನು ನಿರ್ಮಿಸಿದ್ದರು. ಜೀವೋತ್ತಮರಾದ ಆ ದೇವೋತ್ತಮರೆಲ್ಲ ಜಗತ್ತಿನ ಹುಟ್ಟು ಸಾವು ಸುಖ ದುಃಖಗಳಿಗೆಲ್ಲ ಕಾರಣೀಭೂತನಾದ ಪರಮೇಶ್ವರನನ್ನು ಯಜ್ಞಯಾಗಾದಿ ಮತ್ತು ಭಕ್ತಿ ಯೋಗದಿಂದ ಪೂಜಿಸಿ ತಾವು ಸದ್ಗತಿಯನ್ನು ಹೊಂದಿ ಭಾವಿ ಮಾನವ ಕುಲಕ್ಕೂ ಮಾರ್ಗದರ್ಶನ ಮಾಡಿಸಲಿ ಎಂದು ಬ್ರಹ್ಮದೇವರ ಇಚ್ಛೆಯಾಗಿತ್ತು. ಆದರೆ ಸ್ವಾರ್ಥಪರವಶರಾದ ದೇವತೆಗಳು ಇಂದ್ರಿಯ ಸುಖಕ್ಕಾಗಿ ಮನಸ್ಸೋತು ವಿಷಯ ಭೋಗದಲ್ಲಿ ಆಸಕ್ತರಾದರು. ಆಗ ಚತುರ್ಮುಖನು ನೀವೆಲ್ಲರೂ ಮೂಢಮತಿಗಳಾಗಿರಿ ಎಂದು ಶಾಪ ಕೊಟ್ಟನು. ಆಗ ಪಶ್ಚಾತ್ತಾಪದಿಂದ ಬೆಂದು ಹೋದ ಆ ದೇವತೆಗಳು ಬ್ರಹ್ಮದೇವರ ಪಾದಕ್ಕೆ ಎರಗಿ ಕ್ಷಮೆ ಕೇಳಿಕೊಂಡರು. ಅವರ ದೀನ ಪ್ರಾರ್ಥನೆಗಳಿಂದ ಮನಕರಗಿದ ಬ್ರಹ್ಮದೇವರು ಅವರಿಗೆ ಪಾಪ ವಿಮೋಚನೆಗಾಗಿ ನೀವು ನಿಮ್ಮ ಮಕ್ಕಳಾದ ಪಿತೃಗಳನ್ನು ಕೇಳಿರಿ. ಅವರು ಹೇಳಿದಂತೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ದೇವದೇವೋತ್ತಮನ ಸೇವೆ ಮಾಡಿದರೆ ನಿಮ್ಮ ಮೌಢ್ಯಗಳೆಲ್ಲವೂ ತೊಲಗಿ ಮೊದಲಿನಂತೆ ಪ್ರತಿಭಾ ಪ್ರಕಾಶ ಉಂಟಾಗುವುದು ಎಂದರು. ಅದರಂತೆ ದೇವತೆಗಳು ತಾವು ಹಿರಿಯರಾದರೂ ಮಾನಾಪಮಾನಗಳನ್ನು ಬಿಟ್ಟು ತಮಗಿಂತ ಜ್ಞಾನದಿಂದಲೂ ವಯಸ್ಸಿನಿಂದಲೂ ಚಿಕ್ಕವರಾದ ಹಾಗೂ ತಮ್ಮ ಮಕ್ಕಳೇ ಆದ ಪಿತೃಗಳ ಹತ್ತಿರ ಬಂದು ತಮ್ಮ ಪಾಪಗಳಿಗೆ ಪರಿಹಾರವೇನೆಂದು ಕೇಳಿದರು. ಆಗ ಆ ಪಿತೃಗಳು ಪ್ರಣಿಧಾನದಿಂದ ಎಲ್ಲವನ್ನೂ ಚಿಂತನೆ ಮಾಡಿ ಅವರಿಗೆ ಕಾಯಿಕ, ವಾಚಿಕ, ಮಾನಸಿಕವಾದ ಪ್ರಾಯಶ್ಚಿತ್ತದ ಪ್ರಕಾರವನ್ನು ತಿಳಿಸಿ ಹೇಳಿ, ಮಕ್ಕಳೇ, ವೇದೋಕ್ತ ಈ ವಿಧಿಗಳಿಂದ ಪ್ರಾಯಶ್ಚಿತ್ತವನ್ನು ನೆರವೇರಿಸಿರಿ. ಅಂತರಂಗದಲ್ಲಿ ಅವನನ್ನೇ ಧ್ಯಾನ ಮಾಡಿ ಬಹಿರಂಗದಲ್ಲಿಯೂ ಆ ಭಗವನ್ಮೂರ್ತಿಯನ್ನು ಪ್ರದಕ್ಷಿಣೆ ನಮಸ್ಕಾರಾದಿಗಳಿಂದ ಪ್ರಾರ್ಥನೆ ಮಾಡಿರಿ. ಇದರಿಂದ ಮೊದಲಿನ ನಿಮ್ಮ ಯಥಾರ್ಥ ಜ್ಞಾನವು ಮಿಂಚುವುದು ಎಂದರು. ತಮ್ಮ ಮಕ್ಕಳಾದ ಪಿತೃಗಳು ತಮ್ಮನ್ನು ಕೊನೆಗೆ ಮಕ್ಕಳೇ ಎಂದಿದ್ದು ದೇವತೆಗಳಿಗೆ ಸಿಟ್ಟು ಬಂದಿತು. ಇದನ್ನು ಬ್ರಹ್ಮನಲ್ಲಿ ದೂರಿದಾಗ ಆ ಚತುರನಾದವನು ಹೀಗೆಂದನು: ಅವರು ನಿಮ್ಮ ಮಕ್ಕಳಾದರೂ ಒಂದು ದೃಷ್ಟಿಯಿಂದ ನಿಮಗೆ ತಂದೆಗಳೂ ಆಗಿದ್ದಾರೆ.
ಭಗವತ್ ತತ್ವವನ್ನು ತಿಳಿದ ಅವರು ನಿಮಗೆ ಮಕ್ಕಳೇ ಎಂದಿದ್ದು ಯೋಗ್ಯವೇ ಅನಿಸುವುದು. ಶರೀರವನ್ನು ಕೊಟ್ಟಿದ್ದರಿಂದ ನೀವು ಅವರಿಗೆ ತಂದೆಗಳಾದರೆ, ಜ್ಞಾನವನ್ನು ಕೊಟ್ಟಿದ್ದರಿಂದ ಅವರು ನಿಮಗೆ ತಂದೆಗಳಾದರು. ಇಂದಿನಿಂದ ಅವರು ನಿಮ್ಮನ್ನು ದೇವತೆಗಳೆಂದು, ನೀವು ಅವರನ್ನು ಪಿತೃಗಳೆಂದು ಪರಸ್ಪರವಾಗಿ ಪೂಜಿಸಿ ಕೃತ್ಯರಾಗಿರಿ. ಇದರಿಂದ ನಿಮ್ಮನ್ನು ಅನುಕರಿಸಿ ಭಾವಿ ಜನಾಂಗದ ಮಾನವರೆಲ್ಲರೂ ಈ ಪಿತೃಗಳನ್ನು ಶ್ರಾದ್ದವಿಧಿಯಿಂದ ಆರಾಧಿಸಿ ಸದ್ಗತಿಯನ್ನು ಪಡೆಯಲಿ. ಬ್ರಹ್ಮದೇವರ ಈ ಮಾತುಗಳನ್ನು ದೇವತೆಗಳು ಪಿತೃಗಳು ಕೂಡಿಯೇ ಅನುಮೋದಿಸಿ ನಾವಿಬ್ಬರು ಪರಸ್ಪರ ಮಕ್ಕಳೂ ಹೌದು, ಪರಸ್ಪರ ಪಿತೃಗಳೂ ಹೌದು ಎಂದು ಒಬ್ಬರಿಗೊಬ್ಬರು ಪೂಜಿಸುವರು. ಹೀಗೆ ಹೇಳಿ ಶಾಂತರಾದ ಸನತ್ಕುಮಾರರನ್ನು ಮಾರ್ಕಂಡೇಯರು, ಇವರಿಗೆ ಪಿತೃಗಣ ಎಂದು ಹೆಸರು ಬರಬೇಕಾದರೆ ಅವರು ಎಷ್ಟು ಜನರು ಇದ್ದಾರೆ, ಯಾವ ಲೋಕದಲ್ಲಿದ್ದಾರೆ, ಇದನ್ನೆಲ್ಲ ತಿಳಿಸಬೇಕು ಎಂದು ಕೇಳಿಕೊಂಡರು. ಆಗ ಸನತ್ಕುಮಾರರು ಹೀಗೆ ಹೇಳಿದರು. ಈ ಪಿತೃಗಣದಲ್ಲಿ 7 ಮುಖ್ಯವಾದ ಗುಂಪುಗಳು ಇವೆ. ಇದರಲ್ಲಿ ಸುಕಾಲರು, ಅಂಗೀರಸರು, ಸಂಸದರು, ಸೋಮಪರರು ಎಂಬ 4 ಗಣದವರಿಗೆ ತಮ್ಮ ಕರ್ಮ ಜನ್ಮವಾದ ದಿವ್ಯ ಶರೀರವಿದ್ದುದರಿಂದ ಇವರು ಮೂರ್ತರು ಎಂದು ಕರೆಯಲ್ಪಡುತ್ತಾರೆ. ವೈರಾಜ್ಯ, ಅಗ್ನಿಶ್ವಾತ, ಬಹಿರ್ಷದ ಎಂಬ 3 ಗಣದವರು ಇವರು ಮಾತ್ರ ಕಾಮರೂಪಿಗಳು. ಇವರಿಗೆ ಅಮೂರ್ತರೆಂದು ಕರೆಯುತ್ತಾರೆ. ಅಮೂರ್ತರು ತಮ್ಮ ದಿವ್ಯವಾದ ಅದ್ಭುತ ತಪಃ ಸಾಮರ್ಥ್ಯದಿಂದ ಆಗಸಕ್ಕಿಂತಲೂ ಅಗಲವಾದ ದೇಹವನ್ನು ಬೇಕೆಂದರೆ ಧರಿಸಬಲ್ಲರು. ಅದರಂತೆ ಪರಮಾಣುವಿನ ಸೂಕ್ಷ್ಮತಮವಾದ ಉದರದಲ್ಲಿ ಪ್ರವೇಶ ಮಾಡಬಹುದಾದಷ್ಟು ಸೂಕ್ಷ್ಮ ರೂಪವನ್ನು ತಾಳಬಲ್ಲರು. ಬ್ರಹ್ಮನ ಮಾನಸಪುತ್ರರಾದ ಇವರು ಮಹಾಜ್ಞಾನಿಗಳು, ಪರಮಶ್ರೇಷ್ಠರಾದುದರಿಂದ ಅಮೂರ್ತರಾದ ಈ 3 ಪಿತೃಗಣಗಳ ಸ್ಥಾನವನ್ನು ಮೊದಲು ಹೇಳುವೆ. ಅದರಲ್ಲಿಯೂ ವಿರಾಜನಾಮಕನಾದ ಪ್ರಜಾಪತಿಯ ಮಕ್ಕಳಾದುದರಿಂದ ವೈರಾಜ್ಯರೆಂದು ಪ್ರಸಿದ್ಧರಾದ ಈ ಪಿತೃಗಳನ್ನು ದೇವತೆಗಳು ಕೂಡ ವಿಧಿಪೂರ್ವಕವಾಗಿ ಪೂಜೆ ಮಾಡುತ್ತಾರೆ. ಇವರು ಬ್ರಹ್ಮಲೋಕದಲ್ಲಿ ಇರುತ್ತಾರೆ. ಬ್ರಹ್ಮದೇವರು ಕಲ್ಪಾಂತದಲ್ಲಿ ಮೋಕ್ಷಕ್ಕೆ ಹೊರಟರೂ ಇವರಿಗೆ ಮುಕ್ತಿಯಿಲ್ಲ. ಮುಂದೆ ಕಲ್ಪಾಂತರದಲ್ಲಿ ಮತ್ತೆ ಹುಟ್ಟಿ ತಮ್ಮ ತ್ರಿಕಾಲ ಜ್ಞಾನಬಲದಿಂದ ಸಾಧನೆ ಮಾಡಿಕೊಂಡು ಬ್ರಹ್ಮಜ್ಞಾನವನ್ನು ಪಡೆದು ಸನಕಾದಿ ರೂಪದಿಂದ ಹುಟ್ಟಿ ಭಗವಂತನನ್ನು ಪೂಜೆ ಮಾಡಿ ಅತ್ಯಂತಿಕವಾದ ಜ್ಞಾನಭಕ್ತಿ ವೈರಾಗ್ಯಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.